ಮಾಡೋಕು ಒಂದು ಗಂಟೆ ಮುಂಚೆ ಹೆಂಗಸರು ಈ ಮೂರು ಕೆಲಸಗಳನ್ನು ಮಾಡಿದರೆ ಗಂಡಸರು ಅತಿ ಹೆಚ್ಚಿನ ಸುಖ ಅನುಭವಿಸುತ್ತಾರೆ, ಹೆಂಗಸರಿಗೂ ಹೆಚ್ಚು ಸುಖ ಕೊಡುತ್ತಾರೆ. ತುಂಬಾ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ವಿಡಿಯೋಗಳನ್ನು ನೋಡಿ. ನಮ್ಮ ಓ ಮನಸೆ ಚಾನಲ್ ಅನ್ನು ದಯವಿಟ್ಟು ಸಪೋರ್ಟ್ ಮಾಡಿ. ಗಂಡ ಹೆಂಡತಿ ಸೇರುವುದು ಒಂದು ಅದ್ಭುತವಾದ ಅನುಭವ. ಅದನ್ನು ಮರೆಯಲು ಸಾಧ್ಯವಾಗುವುದಿಲ್ಲ. ಇದನ್ನು ಅನುಭವಿಸಿ ಇಬ್ಬರು ಖುಷಿಯಾಗಬೇಕೇ ಹೊರತು ಒಬ್ಬರಿಗೊಬ್ಬರು ಕೋಪಗೊಂಡು ಜೀವನ ಹಾಳು ಮಾಡಿಕೊಳ್ಳಬಾರದು. 1. ಮಾಡಿಕೊಳ್ಳುವ ಮೊದಲು ಗಂಡನಿಗೆ ಆಸೆಯಾಗುವ ತರ ಅವನಿಗೆ ಇಷ್ಟವಾದ ಡ್ರೆಸ್ ಮಾಡಿಕೊಳ್ಳಬೇಕು. ಅಂದರೆ ಅಂಗಾಂಗಗಳು ಎದ್ದು ಕಾಣುವ ಹಾಗೆ ಅವನಿಗೆ ಆಸೆ ಬರುವ ಹಾಗೆ ಹಾಕಿಕೊಳ್ಳಬೇಕು. ಅವರಿಗೆ ನೋಡಿದ ತಕ್ಷಣವೇ ಮೂಡು ಬರಬೇಕು ಹಾಗೆ ಮಾಡಿಕೊಳ್ಳಬೇಕು. 2. ನಾವು ಮಲಗುವ ಕೋಣೆಯನ್ನು ಸ್ಪ್ರೇ ಹಾಕಿ ಸುವಾಸನೆ ಬರುವ ಹಾಗೆ ನೋಡಿಕೊಳ್ಳಬೇಕು. ಇದರಿಂದ ಇನ್ನೂ ಆಸೆ ನಿಮ್ಮ ಜೊತೆ ಮಲಗಬೇಕೆಂದು ಜಾಸ್ತಿ ಆಗುತ್ತೆ. 3. ಹಾಗೆ ಮಾಡುವ ಒಂದು ಗಂಟೆ ಮುಂಚೆ ಬಾದಾಮಿಯಲ್ಲಿ ಸಕ್ಕರೆ ಹಾಕಿ ಕುಡಿಯಲು ಕೊಡಬೇಕು. ಇದರಿಂದ ನಿಮಗೆ ಮಾಡಲು ಇನ್ನೂ ಆಸೆ ಪಡುತ್ತಾರೆ, ಇದರಿಂದ ಮಾಡುವಾಗ ಸುಸ್ತು ಜಾಸ್ತಿ ಆಗಲ್ಲ. ನಾನು ಹೇಳುವುದು ಏನೆಂದರೆ ಗಂಡ ಹೆಂಡತಿಯ ಜೊತೆ ನಿರಂತರವಾಗಿ ಸೇರಿದರೆ ಮಾತ್ರ ಅವರಿಬ್ಬರ ಪ್ರೀತಿ ಇನ್ನೂ ಗಟ್ಟಿಯಾಗುತ್ತೆ. ಏನಾದರೂ ಇಬ್ಬರಿಗೂ ಆಸಕ್ತಿ ಕಮ್ಮಿಯಾದರೆ ಹೆಂಡತಿಯಾದವಳು ಗಂಡನಿಗೆ ಮೂಡು ಬರುವ ಹಾಗೆ ನಡೆದುಕೊಳ್ಳಬೇಕು. ಈ ವಿಷಯಗಳನ್ನು ಹೆಂಗಸರು ನೆನಪಲ್ಲಿಟ್ಟುಕೊಳ್ಳಬೇಕು. ಈ ಮಾಹಿತಿ ಇಷ್ಟವಾದರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು.